Hey guys, welcome back to my channel. I hope ಎಲ್ಲರೂ ಆರಾಮದಿರ ಅನ್ಕೋತೀನಿ. ಮತ್ತೆ ತಡ ಬರ್ರಿ, ಹೊಸ ವ್ಲಾಗ್ ನೋಡ್ಕೊಂಡು ಬರೋಣಂತ.
ಲಾಂಗ್ ಟೈಮ್ ನಾನು ನಮ್ಮ ತಮ್ಮ ಇವತ್ತು ಬುಧವಾರ ಸಂತಿಗೆ ಹೊಂಟೀವಿ. ಸಂತಿ ಅಂದ್ರೆ ವೆಜಿಟೇಬಲ್ ತರಾಕ. ಸೊ ನಡ್ರಿ, ನಮ್ಮ ಊರಾಗ ಹೆಂಗೆ ಇರ್ತೈತಿ ವೆಜಿಟೇಬಲ್ ಮಾರ್ಕೆಟ್ ತೋರಿಸ್ತೀನಿ ನಿಮ್ಗೆ. ಹೆಂಗಿದೆ ನಮ್ಮ ಏರಿಯಾ.
ರೆಡಿ, ಹೊಳಸ್ ಗಾಡಿ.
ಹೊಂಟೀವಿ ನೋಡ್ರಿ ಈಗ.
ನಮ್ಮ ಮನಿ ಜಸ್ಟ್ ಹಿಂಗ್ ಹೋದ ತಕ್ಷಣನೇ ಐತ್ ನೋಡ್ರಿ ಮಾರ್ಕೆಟ್.
ನೋಡ್ರಿ, ಮನೆ ಸ್ವಲ್ಪ ಸನಿನೇ ಐತಿ. ಇದು ಬುಧವಾರಕ್ಕೊಮ್ಮೆ ಬರ್ತೈತಿ, ಅದಕ್ಕೆ ಬುಧವಾರ ಸಂತೆ ಅಂತಾರೆ ಎಲ್ಲರೂ. ಇಷ್ಟು ಫ್ರೆಶ್ ಜವಾರಿ ತರಕಾರಿ ಸಿಗ್ತಾವಲ್ಲ, ಭಾಳ ಖುಷಿ ಆಗ್ತೈತಿ ನೋಡಕ್ಕೆ.
ಒಂದ್ ರೌಂಡ್ ಹೊಡಿಯಲ್ಲ ಗಾಡಿ ಮೇಲೆ. ಒಳಗ ಹೋಗೋದು ಬಿಡಲ್ಲ ಅಲ್ಲಿ. ಇಲ್ಲ. ಹಚ್ಚ ಇಲ್ಲ ಹಚ್ಚ.
ಯಾಕಂದ್ರೆ ದೊಡ್ಡ ದೊಡ್ಡ ಸಿಟಿ ಒಳಗೆ ಈ ಥರ ಫ್ರೆಶ್ ಆಗಿರ್ಬೋದು, ಫ್ರೆಶ್ ಸಿಗ್ತಾವೆ ಇಲ್ಲನಲ್ಲ, ಬಟ್ ಆರ್ಗ್ಯಾನಿಕ್ ಅಂದ್ರೆ ಜವಾರಿ ಆಗಲಿ ಸಿಗಂಗಿಲ್ಲ.
ಬತ್ ನೋಡ್ರಿ, ಹಿಂಗೈತ್ ನೋಡ್ರಿ ನಮ್ಮ ಊರ್ ಸಂತಿ.
ಸೊ ನಂಗೆ ಭಾಳ ಖುಷಿ ಆಗ್ತೈತಿ ನಮ್ಮ ಕಡೆ ಬಿಜಾಪುರದಾಗ ಇಷ್ಟು ಫ್ರೆಶ್ ವೆಜಿಟೇಬಲ್ಸ್ ಸಿಗ್ತಾವಲ್ಲ. ಸೊ ನೋಡಕ್ಕೆ ಭಾಳ ಖುಷಿ ಅನಿಸ್ತೈತಿ. ಸೊ ಚಲೋ ನೋಡ್ಕೊಂಡು ಬರೋನು ಆ್ಯಂಡ್ ಏನೆಲ್ಲ ತಗೋತೀನಿ ಅಂತ ನಿಮ್ಗೆ ಮುಂದೆ ತೋರಿಸ್ತೀನಿ.
ಎಪ್ಪತ್ತು ರೀ. ಸಣ್ಣ ಭಾಳ ಅದಾವ. ಹೆಂಗ್ರಿ ಇವು?
ಸಂತೆ ಅಂದ್ರೆ ಹೆಂಗಂದ್ರೆ ಎ ಟು ಜೆಡ್ ಸಿಗ್ತಾವೆ ನೋಡ್ರಿ. ನಿಮ್ಮ ಬಾಂಡೆ ಹಿಡ್ಕೊಂಡು, ಕ್ಲಿಪ್ ಹಿಡ್ಕೊಂಡು, ಮೆಣಸಿನ್ಕಾಯಿ, ಬಟ್ಟೆ ಎಲ್ಲಾನು ಬರ್ತಾವೆ ನೋಡ್ರಿ. ಅಷ್ಟು ಭಾರಿ ಇರ್ತೈತಿ ನಮ್ಮೂರ ಬುಧವಾರ ಸಂತೆ.
ಹೆಂಗ್ರಿ? ಇರ್ತೀರಲ್ರಿ ಇನ್ನ ಇನ್ನೊಂದ್ ತಾಸ್ ಇರ್ತೀರಲ್ಲ ಇಲ್ಲೇ?
ಇವರಿಗೆ ಮ್ಯಾಂಗೋ ರೇಟ್ ಕೇಳ್ಕೊಂಡು ಮುಂದೆ ಹೋಗಿ ತೊಗೊಂಡು ಬಂದ್ರೆ ಆಯಿತು ಅಂತ ಹೇಳಿದೆ. ನಮ್ಮ ತಮ್ಮ ಒಂದು ಬ್ಯಾಗ್ ಇಟ್ಟು ಬರ್ತೀನಿ ಅಂತ ಹೋಗಿದ್ದ. ಸೊ ಹಾಗೆ ನಡ್ಕೋತ ಏನೇನು ಮತ್ತೆ ತೊಗೋಬೋದು ಅಂಥೇಳಿ ತೊಗೊಂಡು ಹೊಂಟಿದ್ದೆ. ಇದೆಲ್ಲ ಆರ್ಗ್ಯಾನಿಕ್ ಪಪಾಯ ಅಂತ. ಸೊ ತೊಗೊಂಡೆ ಒಂದು.
ಎಷ್ಟು ಬಿಸಿಲು ಅಂದ್ರೆ ಬಿಸಿಲು. ಹೊಂಟೀನಿ ಮನೆಗೆ.
ನಡ್ಕೋತ ಹೊಂಟಿದ್ದೆ, ನಮ್ಮ ತಮ್ಮ ಗಾಡಿ ತೊಗೊಂಡ್ ಬಂದ. ಹೊಕ್ಕಿನಿ ಈಗ. ಹೆಂಗತೈತಿ ನಿನಗೆ ನಾ ಈ ಕಡೆ ಬಂದಿನತ್ತ? ಸೊ ಫೈನಲಿ ಹೊಂಟಿ ನೋಡ್ರಿ ಮನೆಗೆ.
ಈಗ ಮನೆಗೆ ಹೊಂಟೀವಿ. ಮತ್ತು ಹೋಗಿ ಎಲ್ಲ ಎತ್ತಿಡಬೇಕು. ಆಮೇಲೆ ಇಲ್ಲಿ ಕಾಣಿಸ್ತೈತಲ್ಲ, ಇದು ಡಾಗಿ, ಇದ್ರ ಹೆಸರು ಕೆಂಪೆ ಅಂಥೇಳಿ. ನಾವು ಎಲ್ಲೇ ಹೋದ್ರೂ ನಮ್ಮ ಜೊತೆ ಬರ್ತೈತಿ. ನಮ್ಮ ಕಾರ್ ಸೌಂಡ್ ಕೇಳಿದ್ರೆ ಸಾಕು, ಎಲ್ಲಿದ್ರೂ ಓಡಿ ಬರ್ತೈತಿ. ಅದಕ್ಕೆ ಅಂತಾರೆ ನೋಡ್ರಿ ನಿಯತ್ತಿನ ಡಾಗಿ ಅಂತ.
ಫೈನಲಿ ಮನೆಗೆ ಬಂದೆ. ಒಂದು ಪಪ್ಪಾಯ ಒಂದು ತಮ್ಮ ಬಂದು ಪಿಕ್ ಮಾಡ್ದೆ. ಹೊಂಟಿನಿ ಒಳಗೆ ಹೋಗಿ ಫ್ರೆಶ್ ಅಪ್ ಆಗಿ ಎಲ್ಲ ಹಣ್ಣು ಎತ್ತಿಡೋದು, ಕಾಯಿಪಲ್ಲೆ ಎತ್ತಿಡೋದು ಮಾಡ್ಬೇಕು ಫ್ರಿಜ್ನಾಗ. ನೋಡ್ರಿ ಹಿಂಗಿತ್ತು ನಮ್ಮ ಬುಧವಾರ ಸಂತಿ. ಇಲ್ಲಿ ನಮ್ಮ ಪಾಪು ಎದ್ದು ಕೂತೈತೆ ನೋಡ್ರಿ.
ಹಾಯ್, ನಾ ಮಾರ್ಕೆಟ್ಗೆ ಹೋಗಿದ್ದೆ ಚಿನ್ನ. See, I bought something for you. Yes, ಎದ್ದಿರಮ್ಮ ನೀವು?
ನಮ್ಮ ಅಗಮ್ಯಾಗ ನನ್ಗೆ ಈ ಥರ ಫ್ಲವರ್ ಡೆಕೋರೇಟ್ ಮಾಡೋದು ಭಾಳ ಇಷ್ಟ. ಆಕಿಗಂತೂ ಭಾಳ ಇಷ್ಟ, ನಾ ಡೆಕೋರೇಟ್ ಮಾಡ್ತೀನಿ ಅಂತಾಳೆ. ಸೊ ಹೀಗೆ ಸಣ್ಣ ಮಕ್ಕಳಿಗೆ ಸಣ್ಣ ಪುಟ್ಟ ಈ ಥರ ಮನೆ ಡೆಕೋರೇಟ್ ಮಾಡ್ಕೊಳ್ಳೋದಾಗಿರ್ಬೋದು, ಅವ್ರ ಥಿಂಗ್ಸ್ ಎಲ್ಲ ಇಟ್ಕೊಳ್ಳೋದಾಗಿರ್ಬೋದು, ಆಡ್ಕೋತ ಅಂದ್ರೆ ನಲಿ ಕಲಿ ಅಂತ ಹೇಳಿ ಮಾಡ್ಕೋತಿರ್ಬೇಕು. ಸೊ ಕಲಿತಾ ನಲಿತಾ ಕಲಿಯೋದು. ಸೊ ಹಿಂಗಿತ್ತು ನೋಡ್ರಿ. ಮತ್ತು ಏನೆಲ್ಲ ವೆಜಿಟೇಬಲ್ ತೊಗೊಂಡು ಬಂದೀವಿ, ಅದ್ರ ಜೊತೆ ನಾನು ಅಗಮ್ಯಾಗ ಹೇಗೆಲ್ಲ ಟೀಚ್ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ.
ಅಗಮ್ಯ.
ಈಗ ನಮ್ಮನಿಗೆ ನಮ್ಮ ಕಸಿನ್ಸ್ ಬಂದಾರ. ಸೊ ಕ್ಯಾರಮ್ ಬೋರ್ಡ್ ಆಡತ್ತೀವಿ, ಬರ್ರಿ ನಿಮ್ಗೆ ತೋರಿಸ್ತೀನತ್ತ.
ತರ್ರಿ ಜನರೇ, ಹೊಡಿತೀನಿ.
ಇದು ಹೊಡಿಬೇಡ, ಅಲ್ಲಿ ಹೊಡಿದ.
ಜನರೇ, ಓ ಜನರೇ, ಹಿಂಗಾಯ್ತಲ್ಲ ಜನರೇ.
ಅವ ಅಲ್ಲಿ ಹೋಗ್ತೀನಿ. ಒಂದು ಬೀಳಲಾಗೈತಿ.
ಓ.
ನಮ್ಮ ತಂಗಿ ಔಟ್ ಆದ್ಲು. ಸೊ ಹೊಂಟ್ ಹೋದ್ಲಕ್ಕ. ಈಗ ನಾವು ತ್ರೀ ಮೆಂಬರ್ಸ್ ಅದೀವಿ ಈಗ. ನೋಡೋಣ ಬರ್ರಿ ಈಗ.
ಗ?
ಮುಂದೆ ಐತಿ ಅವ.
ಈಗ ನಂದು ಸರದಿ.
ಈಗ ಔಟ್ ಆದ ನೋಡು ಕನ್ಯಾಕ.
ಎಸ್.
ಎಲ್ಲರೂ ಔಟ್ ಆದ್ರಿ.
ಔಟ್ ಆರಿ.
ಏ,
ಟೈ.
ಒಂದು ಬತ್ ಫಸ್ಟ್ ಕಾಯಿನ್.
ಏನು
Thank you Shrey.
Direct ಬರ್ತಾ.
ಬೀಳಲ್ಲ.
Oh no, ಅಲ್ಲಿಗಲ್ಲಿ ಸರಿ ಆಯ್ತು, ಅಲ್ಲಿಗಲ್ಲಿ ಸರಿ ಆಯ್ತು.
ವೇಸ್ಟ್ ಆಫ್ ಟೈಮ್ ಆಯ್ತದ.
ನಿಂದೈತಿ ಈಗ. ಓ, ಅಲ್ಲಿಗಲ್ಲಿ ಸರಿ ಆಯ್ತು.
ಬ್ಲ್ಯಾಕ್ ಇಲ್ಲ ಇಲ್ಲ, ಆ ಒಂದು ಬ್ಲ್ಯಾಕ್ ತಗೋ.
ಖುಷಿ, ನಿನ್ ನೆಕ್ಸ್ಟ್ ನಾನೇ.
ಡೈರೆಕ್ಟ್ ಗುಡ್ ಜಾಬ್.
ಏ ದೊಡ್ಡ ಕಪ್.
ಏ ಕಸಿ ಕಸಿ ಹೋಯ್ತದ, ಒಂದೇ ಹೋಯ್ತದ.
ಏ ನೋಡು, ಇಂಥ ಕ್ಯಾಲ್ ಸಿಗ್ತಾಳ ನೀನು.
ಏ.
ಬಂದು
ಹೋಯ್ತು. ಅಯ್ಯಪ್ಪ, ಹೊಡೆದ.
ಒಂದೇ ಅಂತೂ ಇಂತೂ ಅಂತೂ ಇಂತೂ ನೆಕ್ಸ್ಟ್ ರೌಂಡ್ ಬಂದ.
ಇನ್ನೊಂದು ಬತ್, ಇನ್ನೊಂದು ಬತ್, ಇನ್ನೊಂದು. ಇನ್ನೊಂದು.
Back to back to next round.
ಹತ್ತು ರೂಪಾಯಿ ಮಾಲೀಕ. ಯಾಕೋ ನಾನೇ ಹೋಗಿ ಕಾಣ್ತೀನಿ.
ಹೊಡೆದಿನ.
ಒಂದೇ ಐತಂತ ರೂಪಾಯಿ ಒಂದೇ ಹೊಡೆದಿಲ್ಲ.
ಇರ್ಲಿ ಇರ್ಲಿ ತಾಳ.
ನಾನು ಹೆಂಗ್ ಬರ್ತದೆ? ಅಲ್ಲಿ ಹೊಡಲ್ಲ ಇದು.
ಅನ್ಲಕ್ಕದಂತ್ರ ನಾವು ಹೋಗಿ ಬಿಟ್ಟಪ್ಪ ಎಲ್ಲರೂ. ಜನರೇ, ಎಲ್ಲಿದೆ ತಿದಿ ಬಿಟ್ಟು
ಏನಿದು?
ಅಕ್ಕ ಮರ್ಯಾದೆ ಕೊಡ್ತಾರ.
ಒಳ್ಳೆ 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 ಅಲ್ಲಿ.
ಅಯ್ಯೋ ದುರ್ವಿಧಿ.
ಏ, ನಿಮಗೆಲ್ಲ ಕೆಲಸ. ಬಾ ಆಕಾಶ್, ಮುಂದೆ ಬಾ. ಬಾ, ನಾವು.
ನಮ್ಮ ತಂಗಿ ಸಂಬಂಧ ನಾನು ಬಂದಿದ್ದೀನಿ. ಹೋಗ್ತಾ ಇದ್ದೀನಿ ನಾನು.
ಯಾರು ಗೆಲ್ತಾರ ಅವರು ಚಾ ಮಾಡೋದು. ನಮ್ ಕಡೆ ಹಿಂಗೆ ನೋಡ್ರಿ ರೂಲ್ಸ್, ಯಾರು ಗೆಲ್ತೀರಿ ಅವ್ರು ಚಾ ಮಾಡೋದು, ಗೆಲ್ಲೋದು ಬಿಡೋದು ನಿಮ್ ಇಷ್ಟ. ಇವನೇ ಗೆದ್ದು ಸೋತ, ಗೆದ್ದು ಸೋತ ಹುಡುಗ ಚಾ ಮಾಡಕ್ ಹೊಂಟಾನೀಗ. ಸೊ ಚಾ ಕುಡಿದು ಎಲ್ಲೋ ಒಂದ್ ಕಡೆ ಹೋಗೋ ಪ್ಲಾನ್ ಐತಿ, ಹೋಗೋಣಂತ ನಡ್ರಿ.
ನಮ್ಮ ಮಮ್ಮಿನೂ ಬಂದರು, ಜಾಯ್ನ್ ಆದರು.
ಯಾರ ಮುಗಿಯಲ್ಲ ನಾವು.
ಇನ್ನು ಗೇಮ್ ಮುಗಿಯೋಂಥ ಸಾಧ್ಯತೆನೇ ಇಲ್ಲ. ಹಂಗೆ ಜಾಯ್ನ್ ಆಗ್ತಾರ, ಹಂಗೆ ಬಿಟ್ಟು ಹೋಗ್ತಾರ.
ಪಾರ್ಕಿಗೆ ಹೋಗೋ ಪ್ಲ್ಯಾನ್ ಐತಿ, ಬಟ್ ಇವ್ರ ಗೇಮ್ ಅಂತೂ ಮುಗಿಯೋ ಸಾಧ್ಯತೆ ಕಡಿಮೆ ಅದ. ನೋಡೋಣ, ಮಗಮ್ಮೆ ಹೋಗೋಣ ಹೋಗೋಣ ಅನ್ನತ್ತಾಳ. ಹೋದ್ರೆ ನಿಮ್ಗೆ ತೋರಿಸ್ತೀನಿ ಯಾವ ಥರ ಐತಿ ಪಾರ್ಕ್, ಎಲ್ಲಿ ಹೊಂಟೀವಿ, ಹೆಂಗೆ ಮಾಡ್ತೀವಿ ಮಜಾ ಅಂಥೇಳಿ.
ನಮ್ಮ ಮಗ ಗಮ್ಯಾಗ ಫೀವರ್ ಬಂದ ಕಾಣಿಸ್ತೈತಿ, ಡಲ್ ಆಗ್ಯಾಳ. ಹಾಯ್ ಅಗು, ಅಗು ಅಮ್ಮ ಹೋಗೋಣ ಪಾರ್ಕಿಗೆ. ಚೆಕ್ ಮಾಡ್ಕೊ ಟೆಂಪ್ರೇಚರ್, ಹಿಡಿ ಗಾಡಿ ಚೆಕ್ ಮಾಡು.
ಚೆಕ್ ಮಾಡ, ಚೆಕ್ ಮಾಡ. ರೇಟ್ ಏನಾಗಲ್ಲ.
ಹೋಗ್ತೀರಾ ನೀವು? ಚಲೋ, ಮನೆಗೆ ಹೋಗು ನಡ್ರಿ. ಮಿಷ್ಟಿ ತೋರ್ಸ್ಬಿಡಕಿ. ಹ್ಮ್ ರಮ್ಯಾ ಬೇಡ. ಹಾಯ್. ಹಾ, ಅರೆ ಚಿಕ್ಕಿ ಹಚ್ಕೊಂಡ ಆಗಮ್ಯ. ಅಮ್ಮು, ಎಲ್ಲಿ ಹೊಂಟಿವಿ ನಾವು?
ನಾವು ಇದು ಹೊಂಟೀವಿ.
ಇದು ಅಂದ್ರೆ ಎಲ್ಲಮ್ಮ? ಜೋಡಿ ಪಾರ್ಕ್, ಹೌದಿಲ್ಲ?
ನೋಡಿಲ್ಲ.
ಅಲ್ಲ, ಅಜ್ಜ ಬಾಯ್ ಮಾಡು.
ಅಜ್ಜ ಬಾಯ್.
ಹ್ಮ್, ಬಾಯ್ ಮಾಡು.
ಡೈಲಿ ನಮ್ಮ ಪಪ್ಪ ಇಲ್ಲಿ ಕೂಡ್ತಾರೆ ಅವ್ರ ಫ್ರೆಂಡ್ಸ್ ಜೊತೆ ಮಾತಾಡ್ಕೋತು.
We are going.
ಅವ್ರಿಗೆ ಬಾಯ್ ಹೇಳಿ ನಾವು ಮುಂದೆ ಪಾರ್ಕಿಗೆ ಹೋಗ್ತೀವಿ.
ಜೋಡಿ ಪಾರ್ಕ್ ಯಾಕತಿ ಅಂದ್ರೆ ಇಲ್ಲೊಂದ್ ಪಾರ್ಕ್ ಐತಿ, ಇಲ್ಲೊಂದ್ ಪಾರ್ಕ್ ಐತಿ, ಅದಕ್ಕೆ ಜೋಡಿ ಪಾರ್ಕ್ ನಾವೇ ಇಟ್ಟಿವಿ ಹೆಸರು. ಚಲೋ ಅಗಮ್ಯ, ತಳಗ್ ನೋಡು, ತಳಗ್ ನೋಡು, ತಳಗ್ ನೋಡು. ಅಷ್ಟೇ ಐತದ, ಅಲ್ಲಿ ಮ್ಯಾಲ ಲಾಕ್ ಮಾಡ್ಯಾರ. ಹ್ಮ್ ಚಲೋ ನಡ್ರಿ. ಯಾವ್ದಮ್ಮ ಇದು ಪಾರ್ಕ್? ನೋಡಿಲಿ, ಸೇ ಹಾಯ್. ಚಲೋ. ಚಲೋ. ಹಿಡ್ಕೊಂಡ್ ಬಾ ನಿನ್ನ ನೀ ಅಕ್ಕಿನ ಇರ್ಲಿ.
ಹೋಗೋಷ್ಟ್ರಿಗೆ ಎಲ್ಲ ಡಾರ್ಕ್ ಆಗಿತ್ತು, ಲೈಟು ಇರಲಿಲ್ಲ ಆ ಕಡೆ. ಸುಮ್ಮ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ ಅವರಿಗೆ, ದೊಡ್ಡವರಾದ್ಮೇಲೆ ಮೆಮೊರಿ ಇರಬೇಕಲ್ಲ ಅಂಥೇಳಿ. ಹಿಂಗಿತ್ತು ನೋಡ್ರಿ ಇವತ್ತಿನ ದಿನ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಮತ್ತು ಇದಾದ್ಮೇಲೆ ಪಾರ್ಕ್ ಮುಗಿಸ್ಕೊಂಡು ನಮ್ಮ ಅಂಕಲ್ ಮನೆಗೆ ಹೋದ್ವಿ. ಅಲ್ಲಿ ಊಟ ಅದೆಲ್ಲ ಮಾಡಿ night ಚಂದಾಗಿ ಗಾಳಿ ಬೀಸಾಕತ್ತಿತ್ತು.
Why are you upset? Tell me first. Hmm? Why are you upset?
ಅಲ್ಲಿ ಸ್ವಲ್ಪ ವಾಕಿಂಗ್ ಮಾಡಿ ಮತ್ತು ಮನೆಗೆ ವಾಪಸ್ ಬಂದ್ವಿ.
Hmm? Tell, Agamya.
ಹಿಂಗಿತ್ತು ನೋಡ್ರಿ ನಮ್ಮ ದಿನ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ.
Night walk.
ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.